ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ China ನಡುವೆ ಉದ್ವಿಗ್ನತೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಭಾರತ China ಗಡಿಗೆ ಹೆಚ್ಚುವರಿಯಾಗಿ ಸುಮಾರು ಹತ್ತು ಸಾವಿರ ಸೈನಿಕರನ್ನ ಭಾರತ ನಿಯೋಜಿಸ್ತಾ ಇದೆ. ಇದೀಗ ಈ ವಿಚಾರ ಡ್ರ್ಯಾಗನ್ ಕಿವಿಗೆ ಬೀಳ್ತಿದ್ದ ಹಾಗೆ ಭಾರತದ ವಿರುದ್ಧ ಕಿಡಿಕಾರಿದೆ. ಭಾರತಕ್ಕೆ ಧಮಕಿ ಹಾಕಿದೆ. ಗಡಿಯಲ್ಲಿ ಭಾರತೀಯ ಸೇನಾಪಡೆಯನ್ನು ಹೆಚ್ಚು ಮಾಡೋದ್ರಿಂದ ಅಲ್ಲಿನ ಉದ್ವಿಗ್ನತೆ ಕಮ್ಮಿಯಾಗೋದಿಲ್ಲ, ಸಿಚುವೇಶನ್ ಇನ್ನೂ ಕಷ್ಟ ಆಗುತ್ತೆ ಅಂತ ಹೇಳಿದೆ. ಹೇಗಂತ ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾವೋನಿಂಗ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತ China ಈ ಗಡಿ ಪ್ರದೇಶ ಇದೆಯಲ್ಲ, ಇಲ್ಲಿ ಹೆಚ್ಚು ಭಾರತೀಯ ಸೈನಿಕರನ್ನ ನಿಯೋಜನೆ ಮಾಡೋದ್ರಿಂದ ಆ ಏರಿಯಾದಲ್ಲಿ ಪರಿಸ್ಥಿತಿ ಸರಿ ಮಾಡೋಕ್ಕಾಗಲ್ಲ ಅಥವಾ ಅಲ್ಲಿ ಶಾಂತಿ ಮತ್ತು ಸೇಫ್ಟಿಯನ್ನು ಕಾಪಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ಗಡಿ ಪ್ರದೇಶಗಳಲ್ಲಿ ಶಾಂತಿ ಮತ್ತು ಸ್ಥಿರತೆ ಕಾಪಾಡೋಕೆ ನಾವು India ಜೊತೆ ಸೇರ್ಕೊಂಡು ಕೆಲಸ ಮಾಡೋಕೆ ರೆಡಿ ಇದ್ದೀವಿ ಅಂತ China ಹೇಳಿದೆ. ಇನ್ನೊಂದು ಕಡೆ ಪಿ ಎಂ ನರೇಂದ್ರ Modi ಇದೀಗ Arunachal Pradesh ಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಭಾರತದ ಅತಿ ಉದ್ದದ ಸೆಲಾ ಟನಲ್ ಅನ್ನ Modi ಉದ್ಘಾಟನೆ ಮಾಡಿದ್ದಾರೆ. ಹದಿಮೂರು ಸಾವಿರ ಅಡಿ ಎತ್ತರದಲ್ಲಿರೋ ಟನಲ್ ಇದಾಗಿದ್ದು ಒಟ್ಟು ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚಲ್ಲಿ ನಿರ್ಮಾಣ ಮಾಡಲಾಗಿದೆ. China ಗಡಿ ಭಾಗದಲ್ಲೇ ಈ ನೂತನ ಟನಲ್ ರೋಡ್ ಇದೆ, ಸಾಕಷ್ಟು ಮಹತ್ವ ಹೊಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೆ ಫೌಂಡೇಶನ್ ಹಾಕಲಾಗಿತ್ತು, ಈಗ ಅದರ ಉದ್ಘಾಟನೆ ಕೂಡ ಆಗಿದೆ. ಅಂದಹಾಗೆ ಸದಾ ಭಾರತದ Arunachal Pradesh ನಮ್ಮದು ಅಂತ China ಯಾವಾಗಲೂ ಕಿರಿಕಿರಿ ಮಾಡ್ತಾನೆ ಇರುತ್ತೆ. ಭಾರತದ ಪೊಲಿಟಿಕಲ್ ಲೀಡರ್ಗಳು, ಸರ್ಕಾರದವರು ಅಲ್ಲಿಗೆ ಹೋದಾಗ ಅದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇರುತ್ತೆ. ಇದರ ನಡುವೆನೂ, ಅದರಲ್ಲೂ ಈಗ China ಜೊತೆಗೆ ಉದ್ವಿಗ್ನತೆ ಜಾಸ್ತಿ ಆಗ್ತಿರೋದರ ನಡುವೆನೂ ಚೀನಾಗೆ ಹೊಂದಿಕೊಂಡಂತಿರೋ ಅರುಣಾಚಲಕ್ಕೆ ಭೇಟಿ ಕೊಟ್ಟಿರೋದು, ಜೊತೆಗೆ ಈ ಟನಲ್ ಕನೆಕ್ಟ್ ಆಗೋ ಜಾಗ ಇದೆಯಲ್ಲ, ಅಸ್ಸಾಂನ ತೇಜ್ಪುರ್ ಮತ್ತು ಅರುಣಾಚಲ ಪ್ರದೇಶದ ತವಾಂಗನ್ನು ಕನೆಕ್ಟ್ ಮಾಡೋಕೆ ಇಂಪಾರ್ಟೆಂಟ್ ರೋಲ್ ನಿಭಾಯಿಸುತ್ತೆ ಇದು. ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಅರವತ್ತೆರಡರ ಕದನದಲ್ಲಿ ತವಾಂಗ್ ಹಾಗೂ ಈ ಅಸ್ಸಾಂನ ತೇಜ್ಪುರ್ ಇಲ್ಲಿವರೆಗೂ ಕೂಡ China ನುಗ್ಗಿತ್ತು, ಇಲ್ಲಿವರೆಗೂ ಕೂಡ China ಬಂದಿತ್ತು. ಭಾರತ ಮತ್ತು Canada ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟಿಗೆ ಕಾರಣವಾದ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ನಿಜ್ಜರ್ನ ಹತ್ಯೆ ಮಾಡಿರೋ ವಿಡಿಯೋ ವೈರಲ್ ಆಗಿದೆ. ಸಿಸಿಟಿವಿ ಫುಟೇಜ್ ಅನ್ನ Canada ದಲ್ಲಿ ಪಬ್ಲಿಕ್ ಮಾಡಲಾಗಿದೆ. ಇದು ಸುಪಾರಿ ಕೊಡಿಸಿ ಮಾಡಿಸಿರೋ ಕೆಲಸ, ಸಶಸ್ತ್ರ ಗುಂಪೊಂದು ನಿಜ್ಜರ್ನ ಹತ್ಯೆ ಮಾಡಿದೆ ಅಂತ Canada ಮೂಲದ ಸಿಬಿಸಿ ನ್ಯೂಸ್ ಚಾನೆಲ್ ವರದಿ ಮಾಡಿದೆ. ಈ ಚಾನೆಲ್ನ the fifth estate ಅನ್ನೋ ಇನ್ವೆಸ್ಟಿಗೇಟಿವ್ ಡಾಕ್ಯುಮೆಂಟ್ರಿಯಲ್ಲಿ ಈ ವಿಡಿಯೋವನ್ನು ಹರಿಬಿಡಲಾಗಿದೆ.
ಕಳೆದ ವರ್ಷ ಜೂನ್ ಹದಿನೆಂಟನೇ ತಾರೀಕು Canada ದ ಬ್ರಿಟಿಷ್ ಕೊಲಂಬಿಯಾ ಪ್ರಾಂತ್ಯದ ಸರೆಯಲ್ಲಿ ನಡೆದ ನಿಜ್ಜರ್ ಹತ್ಯೆಯಲ್ಲಿ ಆರು ಮಂದಿ ಇನ್ವಾಲ್ವ್ ಆಗಿದ್ರು ಅಂತ ಆ ಡಾಕ್ಯುಮೆಂಟ್ರಿಯಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಉಗ್ರ ನಿಜ್ಜರ್ ಅಲ್ಲಿನ ಗುರುದ್ವಾರ ಒಂದರ ಪಾರ್ಕಿಂಗ್ ಲಾಟ್ನಿಂದ ತಮ್ಮ ಪಿಕಪ್ ಟ್ರಕ್ನಲ್ಲಿ ಹೊರಬರುತ್ತಿರುವಾಗ ಬಿಳಿ ಸೆಡಾನ್ ಕಾರ್ ನಿಜ್ಜರ್ನನ್ನ ಅಡ್ಡಗಟ್ಟಿದೆ. ಕಾರ್ನಿಂದ ಇಳಿದ ಇಬ್ಬರು ವ್ಯಕ್ತಿಗಳು ನಿಜ್ಜರ್ ಬಳಿ ಬಂದು ಆತನನ್ನ ಮುಗಿಸಿದ್ದಾರೆ. ಗಮನಿಸಬೇಕಾದ ಸಂಗತಿ ಅಂದರೆ, ಸೆಡಾನ್ ಕಾರ್ನಲ್ಲಿ ಬಂದ ಅವರು ಟೊಯೋಟಾ ಕ್ಯಾಮ್ರಿ ಕಾರ್ನಲ್ಲಿ ಪರಾರಿಯಾಗಿದ್ದಾರೆ. ಸದ್ಯ ನಿಜ್ಜರ್ ಹತ್ಯೆ ನಡೆದು ಒಂಬತ್ತು ತಿಂಗಳ ಬಳಿಕ ಈ ಫುಟೇಜ್ ರಿಲೀಸ್ ಆಗಿದ್ದು ತುಂಬ ವೈರಲ್ ಆಗ್ತಾ ಇದೆ. ಅಂದಹಾಗೆ ಈ ಉಗ್ರ ನಿಜ್ಜರ್ ಹತ್ಯೆ ವಿಚಾರವಾಗಿ ಭಾರತ ಮತ್ತು Canada ಸಂಬಂಧದಲ್ಲಿ ದೊಡ್ಡ ಬಿರುಕು ಉಂಟಾಗಿತ್ತು. ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ Canada ಪ್ರಧಾನಿ ಟ್ರುಡೋ ಭಾರತದ ಮೇಲೆ ಆರೋಪಗಳನ್ನು ಮಾಡಿದರು. ಭಾರತದ ಏಜೆಂಟ್ಗಳು ನಿಜ್ಜರ್ ಹತ್ಯೆ ಮಾಡಿದ್ರು ಅಂತ ಭಾರತದ ಮೇಲೆ ಗೂಬೆ ಕೂರಿಸಿದ್ರು. ಯಾಕಂದರೆ ಈ ನಿಜ್ಜರ್ ಭಾರತದಲ್ಲಿ ವಿಧ್ವಂಸಕ ಕೃತ್ಯಗಳಿಗೆ ಹೊಂಚು ಹಾಕಿದ್ದ, ಭಾರತದಲ್ಲಿ ಈತನನ್ನು ಉಗ್ರ ಅಂತ ಘೋಷಿಸಲಾಗಿತ್ತು. ವಿದೇಶದಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಮಾತಾಡ್ತಾ ಇದ್ದ. ಹೀಗಾಗಿ ಭಾರತದ ರಾ ಈತನನ್ನು ಮುಗಿಸಿರಬಹುದು ಅಂತ Canada ಪ್ರಧಾನಿ ಭಾರತದ ಮೇಲೆ ಆರೋಪಗಳನ್ನು ಮಾಡಿದರು. ಭಾರತ ಈ ಆರೋಪಗಳನ್ನು ತಳ್ಳಿ ಹಾಕ್ತಾನೆ ಬಂತು. ಸೂಕ್ತ ಸಾಕ್ಷ್ಯ ಇದ್ರೆ ಕೊಡಿ ಅಂತ ಕೇಳಿತ್ತು. ಆದರೆ Canada ಯಾವುದೇ ಆಧಾರ ಕೊಟ್ಟಿರಲಿಲ್ಲ, ಇನ್ನೂ ಕೊಟ್ಟಿಲ್ಲ. ಅಲ್ಲದೆ ಇತ್ತೀಚೆಗಷ್ಟೇ Canada ದ ಇಂಟೆಲಿಜೆನ್ಸ್ ಮುಖ್ಯಸ್ಥರು ಇದರ ವಿರುದ್ಧ ಮಾತನಾಡಿದರು. ಸಿಖ್ಖರನ್ನ ಓಲೈಸೋಕೆ ಇಮೆಚೂರ್ ಪಾಲಿಟಿಕ್ಸ್ನಿಂದ Justin Trudeau ಈ ಥರ ಆರೋಪ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ Canada ದ ಇಂಟೆಲಿಜೆನ್ಸ್ ಚೀಫೇ ಹೇಳಿಕೆಯನ್ನು ಕೊಟ್ಟಿದ್ರು ಭಾರತಕ್ಕೆ ಬಂದಾಗ. ಈ ನಡುವೆ ಈಗ ಈ ವಿಡಿಯೋ ರಿಲೀಸ್ ಆಗಿದೆ. Russia ಸೇನೆಯಲ್ಲಿ ಭಾರತದ ಪ್ರಜೆಗಳನ್ನ ಬಲವಂತವಾಗಿ ಕೆಲಸ ಮಾಡಿಸ್ಕೊಳ್ತಿರೋ ವಿಚಾರವಾಗಿ ಕಡೆಗೂ ಭಾರತ ಸರ್ಕಾರ ರಿಯಾಕ್ಟ್ ಮಾಡಿದೆ. ಹಲವಾರು ಭಾರತೀಯರನ್ನ ವಂಚಿಸಿ Russia ಸೇನೆಯಲ್ಲಿ ಕೆಲಸ ಮಾಡುವಂತೆ ಮಾಡಲಾಗ್ತಿದೆ ಅಂತ ಹೇಳಿದೆ. ನಾವು ಈ ವಿಚಾರವನ್ನ ಬಹಳ ಸೀರಿಯಸ್ ಆಗಿ Russia ಸರ್ಕಾರದ ಮುಂದಿಟ್ಟಿದ್ದೀವಿ. ಸೇನೆಯಲ್ಲಿ ಸಿಕ್ಕಾಕೊಂಡಿರೋ ಭಾರತೀಯರನ್ನ ಆದಷ್ಟು ಬೇಗ ವಾಪಸ್ ಕಳಿಸಿ ಅಂತ ಕೇಳ್ಕೊಂಡಿದ್ದೀವಿ. ಕೆಲಸ ಕೊಡಿಸ್ತೀವಿ ಅಂತ ಭಾರತೀಯರಿಗೆ ಈ ರೀತಿ ಮೋಸ ಮಾಡಿರೋ ಏಜೆಂಟ್ಗಳ ವಿರುದ್ಧ ಕಠಿಣ ಕ್ರಮ ತಗೋತೀವಿ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ America Russia ದಲ್ಲಿರೋ ತನ್ನ ಪ್ರಜೆಗಳಿಗೆ ವಾರ್ನಿಂಗ್ ಕೊಟ್ಟಿದೆ. ಉಗ್ರರಿಂದ ದಾಳಿ ನಡೆಯೋ ಸಾಧ್ಯತೆ ಇದೆ, ಎಚ್ಚರವಾಗಿರಿ ಅಂತ ಹೇಳಿದೆ. Russia ದಲ್ಲಿರೋ ಅಮೆರಿಕದ ರಾಯಭಾರ ಕಚೇರಿ ಬಗ್ಗೆ ಅಡ್ವೈಸರಿ ಬಿಡುಗಡೆ ಮಾಡಿದೆ. Russia ದಲ್ಲಿ ದೊಡ್ಡ ದೊಡ್ಡ ಜನಸಂದಣಿ ಇರೋ ಕಡೆ ಉಗ್ರರು ದಾಳಿ ನಡೆಸೋ ಪ್ಲಾನ್ ಹಾಕೊಂಡಿದ್ದಾರೆ. ಸೊ Russia ದಲ್ಲಿರೋ ಅಮೆರಿಕನ್ ಪ್ರಜೆಗಳು ಹೆಚ್ಚು ಜನಸಂದಣಿಯನ್ನ ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಅವಾಯ್ಡ್ ಮಾಡಬೇಕು ಅಂತ Russia ತನ್ನ ವೆಬ್ಸೈಟ್ನಲ್ಲಿ ಪ್ರಜೆಗಳಿಗೆ ಮೆಸೇಜ್ ಕೊಟ್ಟಿದೆ.
ಈ ಹಿಂದೆ ಕೂಡ ಈ ರೀತಿ Russia ಹಲವಾರು ಬಾರಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಜಗತ್ತಿನ ಅಡ್ವಾನ್ಸ್ಡ್ Economy ಗಳ ಪಟ್ಟಿಯಲ್ಲಿ, ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ಇವರು ಯುರೋಪಿನ ಆರ್ಥಿಕತೆಯ ಎಂಜಿನ್ ಅಂತ ಕರೆಯಲಾಗುವ Germany ಯಲ್ಲಿ ದೊಡ್ಡ ಪ್ರತಿಭಟನೆಯಾಗ್ತಾ ಇದೆ. ಸ್ಯಾಲರಿ ಜಾಸ್ತಿ ಮಾಡಿ ಅಂತ ಬೇಡಿಕೆ ಇಟ್ಟು ಅಲ್ಲಿನ ಟ್ರೈನ್ ಚಾಲಕರು ಮತ್ತು Airlines ಸಿಬ್ಬಂದಿ ಸರ್ಕಾರದ ವಿರುದ್ಧ ಬೀದಿಗಿಳಿದಿದ್ದಾರೆ. ಪ್ರತಿಯೊಂದರ ಬೆಲೆ ಏರಿಕೆಯಿಂದಾಗಿ ಖರ್ಚು ವೆಚ್ಚಗಳನ್ನು ನಿಭಾಯಿಸೋಕೆ ಉತ್ತಮ ವೇತನ ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಈ ಪ್ರತಿಭಟನೆಯ ಕಾವು ಎಷ್ಟಿದೆ ಅಂದರೆ ಇದರಿಂದ Germany ಯ ಬಹುತೇಕ ಫ್ಲೈಟ್ಗಳ ಹಾರಾಟ ಬಂದಾಗಿದೆ. ಪ್ರತಿಭಟನಾಕಾರರು ಬೀದಿಗಿಳಿದ ಕಾರಣ ಟ್ರಾಫಿಕ್ ಜಾಮ್ ಉಂಟಾಗಿ ಅಲ್ಲಿನ ಸುಮಾರು ಎಂಬತ್ತು ಪರ್ಸೆಂಟ್ ಟ್ರೈನ್ ಕ್ಯಾನ್ಸಲ್ ಆಗಿವೆ. ಇದರಿಂದ ದೈನಂದಿನ ಉದ್ಯೋಗಕ್ಕೆ ತೆರಳೋರಿಗೂ ಕೂಡ ಭಾರೀ ಸಮಸ್ಯೆ ಎದುರಾಗಿದೆ. Maldives ನ ಹಾಲಿ ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಅವರ ಭಾರತ ವಿರೋಧಿ ನೀತಿಗೆ ಅವರ ದೇಶದಲ್ಲೇ ಸಾಕಷ್ಟು ವಿರೋಧ ಕೇಳಿಬರ್ತಾ ಇದೆ. ಈಗ ಅಲ್ಲಿನ ಮಾಜಿ ಅಧ್ಯಕ್ಷ ಮೊಹಮ್ಮದ್ ನಶೀದ್ ಮೊಯಿಜು ನಡೆಯನ್ನ ಖಂಡಿಸಿದ್ದಾರೆ. ಭಾರತೀಯರು Maldives ಜನರನ್ನ ಕ್ಷಮಿಸಬೇಕು, ನಮ್ಮ Tourism ಗೆ ಸಹಕಾರ ಕೊಡಿ, ಈ ಮೊಯಿಜು ಹೇಳಿದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಭಾರತದ ವಿರುದ್ಧ ಮಾತನಾಡಿ Maldives ಗೆ ಭಾರಿ ಪೆಟ್ಟು ಬಿದ್ದಿದೆ, ಇದರಿಂದ ನಮಗೆ ತುಂಬಾ ಚಿಂತೆಯಾಗಿದೆ. ಈ ಥರ ಆಗಿರೋದಕ್ಕೆ Maldives ಜನರು ಸಾರಿ ಕೇಳ್ತಿದ್ದಾರೆ, ನಮ್ಮನ್ನು ಕ್ಷಮಿಸ್ಬಿಡಿ. ಭಾರತೀಯರು ತಮ್ಮ ರಜಾ ದಿನಗಳಲ್ಲಿ Maldives ಗೆ ಬರಬೇಕು ಅಂತ ನಾವು ಕರಿತೀವಿ, ನಾವು ಕೊಡೋ ಆತಿಥ್ಯದಲ್ಲಿ ಯಾವುದೇ ಚೇಂಜಸ್ ಆಗಲ್ಲ ಅಂತ ಮಾಜಿ ಲೀಡರ್, ಮಾಜಿ ಅಧ್ಯಕ್ಷ ಮೊಹಮ್ಮದ್ ನಾಶೀದ್ ಹೇಳಿದ್ದಾರೆ. Gaza ದಲ್ಲಿ ಆಹಾರ ಮತ್ತು ಅಗತ್ಯ ವಸ್ತುಗಳನ್ನು ಏರ್ ಡ್ರಾಪ್ ಮಾಡೋ ವೇಳೆ ಕನಿಷ್ಠ ಐದು ಮಂದಿ ಮೃತಪಟ್ಟಿದ್ದು ಹತ್ತು ಮಂದಿಗೆ ಗಾಯಗಳಾಗಿವೆ. ಅಗತ್ಯ ವಸ್ತುಗಳನ್ನು ಏರ್ ಡ್ರಾಪ್ ಮಾಡ್ತಿರೋ ವೇಳೆ ಪ್ಯಾಲೆಟನ್ನು ನಿಧಾನವಾಗಿ ಕೆಳಗಿಳಿಸಬೇಕಾದ ಪ್ಯಾರಾಚೂಟ್ ಓಪನ್ ಆಗದೆ ಕೈಕೊಟ್ಟಿದೆ. ಸೊ ಇದನ್ನು ಕಲೆಕ್ಟ್ ಮಾಡೋಕೆ ಅಂತ ಸೇರಿದ Gaza ಜನರ ಮೇಲೆ ಭಾರಿ ಪ್ಯಾಲೆಟ್ ಬಿದ್ದಿದೆ. ಪರಿಣಾಮ ಸಾವು ನೋವುಗಳು ಉಂಟಾಗಿದೆ. ಆದರೆ ಜೋರ್ಡನ್ ಸೇನೆ ಮತ್ತು America ಈ ಏರ್ ಡ್ರಾಪ್ ಮಾಡಿದ್ದು ನಾವಲ್ಲ ಅಂತ ಆರೋಪಗಳನ್ನು ನಿರಾಕರಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಬೆಲ್ಜಿಯಂ, ಈಜಿಪ್ಟ್, ಫ್ರಾನ್ಸ್ ಮತ್ತು ನೆದರ್ಲ್ಯಾಂಡ್ಗಳು ಕೊಡ್ತಾ ಇರೋ ಸಹಾಯದಿಂದ ಈ ಅನಾಹುತ ಆಗಿದೆ ಅಂತ ಆರೋಪಗಳನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Gaza ಏರ್ ಡ್ರಾಪನ್ನು ಯೂಸ್ಲೆಸ್, ಪ್ರಯೋಜನಕ್ಕೆ ಬಾರದ್ದು ಅಂತ ಕರೀತಿದೆ. ಜೊತೆಗೆ ಇವೆಲ್ಲ ಮಾನವೀಯ ಸೇವೆಗಾಗಿ ಮಾಡ್ತಿರೋದಲ್ಲ, ಬದಲಿಗೆ ಪ್ರಚಾರಕ್ಕೆ ಮಾಡ್ತಿರೋದು ಅಂತ Gaza ದ ಹಮಾಸ್ ಹೇಳಿದೆ. ಆಶ್ಚರ್ಯ ಅನ್ನೋ ಹಾಗೆ ತಾಲಿಬಾನ್ ಆಡಳಿತದ ವಿರುದ್ಧ ಅಫ್ಘಾನಿ ಮಹಿಳೆಯರು ಕಿಡಿಕಾರಿದ್ದು ಪ್ರತಿಭಟಿಸಿದ್ದಾರೆ. ಮಾರ್ಚ್ ಎಂಟನೇ ತಾರೀಕು ಅಂದರೆ ವಿಶ್ವ ಮಹಿಳೆಯರ ದಿನದ ಅಂಗವಾಗಿ ಅಫ್ಘಾನ್ ಮಹಿಳೆಯರ ಪುಟ್ಟ ಗುಂಪೊಂದು ಅಲ್ಲಿ ಹೋರಾಟ ಮಾಡಿ ತಮ್ಮ ಹಕ್ಕುಗಳಿಗೆ ಡಿಮಾಂಡ್ ಇಟ್ಟಿದ್ದಾರೆ. ತಮ್ಮ ಮೇಲೆ ಹೇರಿರೋ ನಿರ್ಬಂಧಗಳನ್ನು ತೆಗೆದುಹಾಕಿ ಸ್ವಾತಂತ್ರ್ಯ ನೀಡಿ ಅಂತ ಕೇಳಿಕೊಂಡಿದ್ದಾರೆ. ಈ ಬಗ್ಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿದ್ದು, ತಾಲಿಬಾನ್ ಆಡಳಿತ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದೆ ಅಂತ ಹೇಳಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನ್ನಲ್ಲಿ ತಾಲಿಬಾನ್ ಅಧಿಕಾರಕ್ಕೆ ಬಂದಾಗಿನಿಂದ ಅಲ್ಲಿನ ಮಹಿಳೆಯರ ಮೇಲೆ ಸಾಕಷ್ಟು ನಿರ್ಬಂಧಗಳನ್ನು ಹೇರಲಾಗಿದೆ.
ಅವರ ವಿದ್ಯಾಭ್ಯಾಸಕ್ಕೂ ಕತ್ತರಿ ಹಾಕಲಾಗಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಸಂಸ್ಥೆಗಳು ಇದರ ಬಗ್ಗೆ ಧ್ವನಿ ಎತ್ತಿದ್ರೂ ಅದರ ಬಗ್ಗೆ ಹೆಚ್ಚಿನ ಪ್ರಯೋಜನ ಆಗಿಲ್ಲ. ಅಲ್ಲಿನ ಮಹಿಳೆಯರು ಅಪರೂಪಕ್ಕೆ ಈ ರೀತಿ ಪ್ರತಿಭಟನೆ ಮಾಡಿದ್ರು ಅವ್ರನ್ನ ಸಾರ್ವಜನಿಕವಾಗಿ ದಂಡನೆಗೆ ಈಡು ಮಾಡಲಾಗಿದೆ. ಆದರೆ ಈಗ ಪ್ರತಿಭಟನೆ ಮಾಡಿರೋ ಮಹಿಳೆಯರ ಕತೆ ಏನು ಅನ್ನೋ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ರಿವೀಲ್ ಮಾಡಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.